ಸುಮ್ಮನೆ ಅವರು ಇವರು ಹೇಳೋದನ್ನು ನೀವು ಯಾರೂ ಕೇಳಬೇಡಿ. ಸಿ ಎಮ್ ಬದಲಾವಣೆಗೆ ಸಿ ಎಂ ಕುರ್ಚಿ ಸೀಟು ಖಾಲಿ ಇಲ್ಲ, ಸಿ ಎಂ ಕುರ್ಚಿ ಸೀಟು ಖಾಲಿ ಇಲ್ಲ. ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಐದು ವರ್ಷಗಳ ಕಾಲ ಅವಧಿ ಏನಿದೆಯೋ ಆ ಐದು ವರ್ಷಗಳ ಕಾಲ ಪೂರ್ಣ ಅವಧಿಯನ್ನು ಮುಗಿಸ್ತಾರೆ. ಅದರಲ್ಲಿ ಏನೂ ಡೌಟ್ ಇಲ್ಲ. ಯಾರೋ ಊಹಾಪೋಹಗಳು ಏನಾದರೂ ಮಾತಾಡ್ತಾ ಇರಬೇಕಂದ್ರೆ ಅದನ್ನೆಲ್ಲ ದಯವಿಟ್ಟು ತಿಳ್ಕೊಬೇಡಿ, ಅದನ್ನೆಲ್ಲ ತಿಳ್ಕೊಬೇಡಿ, ಅದನ್ನೆಲ್ಲ ನೀವು ಗಮನಕ್ಕೂ ತಗೋಬೇಡಿ. ಯಾವತ್ತನ್ನ ಎಲ್ಲಾದರೂ ನಮ್ಮ ನಾಯಕರು ಯಾರಾದರೂ ಹೇಳಿದಾರಾ? ಇಲ್ಲ ನಮ್ಮ ನಮ್ಮ ನಾಯಕರಂತ ರಾಹುಲ್ ಗಾಂಧಿಯವರಾಗ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಾಗ್ಬೋದು, ಇಲ್ಲ ನಮ್ಮ ಇನ್ಚಾರ್ಜ್ ಆದಂಥ ಸುರ್ಜೇವಾಲಾ ಅವ್ರಾಗ್ಬೋದು, ಇಲ್ಲ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬ್ರ ಅಧ್ಯಕ್ಷರು, ಇವ್ರು ಯಾರಾದರೂ ನಾವು ಸರ್ಕಾರ ಚೇಂಜ್ ಆಗುತ್ತೆ, ಮುಖ್ಯಮಂತ್ರಿ ಚೇಂಜ್ ಆಗ್ತಾರೆ ಅಂತ ಯಾರಾದರೂ ಹೇಳಿದಾರಾ?
ನಿಮ್ಮ
ಅಲ್ಲ ಸರ್,
ಸರ್, ಒಂದು ಚರ್ಚೆ
ಸಚಿವರುಗಳು ಕೆಲವರು
ದೇಶಪಾಂಡೆ ಅವರು ಹೇಳ್ತಾ ಇದ್ದಾರೆ ಸರ್, ದೇಶಪಾಂಡೆ ಅವರು
ಆಗ್ತಾ ಇದೆ ಸರ್.
ಆಲ್ರೆಡಿ ಆಸೆ ವ್ಯಕ್ತಪಡಿಸಿದ್ದಾರೆ.
ಹೇಳ್ತಾ ಇದ್ದಾರೆ,
ಎಂ ಬಿ ಪಾಟೀಲ್ ಅವರು ಇರ್ಬೋದು, ದೇಶಪಾಂಡೆ ಅವರು ಇರ್ಬೋದು,
ದೇಶಪಾಂಡೆ ಅವರು ಹೇಳಿದ್ದಾರೆ.
ಡೆಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ ಸರ್.
ಪರಮೇಶ್ವರ್ ಅವರು ಇರ್ಬೋದು, ಎಲ್ಲರೂ ಮನ್ಸಲ್ಲಿ
ಇಲ್ಲ, ಆಸೆ ಪಡೋ ಸರ್. ಇವಾಗ ನಾವೆಲ್ಲ ಎಮ್ ಎಲ್ ಎ ಟಿಕೆಟ್ಗಳಿಗೆ ಆಸೆ ಪಟ್ಟು ಓಡಾಡಿದ್ವಿಲ್ಲ, ಅವರು ಏನೋ ಮುಖ್ಯಮಂತ್ರಿ ಆಗುತ್ತೆ ಆಸೆ ಪಟ್ಟು ಅಂತಂದರೆ ಒಂದು ಇದು ಮುಂದಕ್ಕೆ ಒಂದು ಕಲ್ಲು ಹಾಕ್ಬಿಡೋದು.
ಆಸೆ ಯಾವಾಗ ಬರುತ್ತೆ ಅಂದ್ರೆ ಮಾರ್ಕೆಟಲ್ಲಿ ಮಾರ್ಕೆಟಲ್ಲಿ ಐಟಮ್ ಇದೆ ಅಂದಾಗಲೇ ಆಸೆ ಬರೋದು.
ಹೈಕಮಾಂಡ್ ಲೆವೆಲ್ ಅಲ್ಲಿ ಏನಾದ್ರು ನಡೀತಾ ಇದೆ ಸರ್ ಚರ್ಚೆ? ಮುಂಜು ಸರ್, ಮುಂಜು ಸರ್, ಇದೆ.
ಹಂಗಾಗಿ ಖಾಲಿ ಆಗ್ತಿದೆ ಅಂತ ಅವ್ರಿಗೆಲ್ಲ ಖಾಲಿ ಆಗ್ತಿದೆ ಅಂತ ಹೇಳಿ ಅವ್ರಿಗೆಲ್ಲ ಏನೋ ಒಂದು
ಇಲ್ಲ, ಅದೆಲ್ಲ ಸುಳ್ಳು ಬಿಡಿ ಸರ್, ಏನಿಲ್ಲ ಬಿಡಿ ಸರ್, ಅದೆಲ್ಲ ಏನಿಲ್ಲ, ಸುಳ್ಳು ಸುಳ್ಳದು.
ಸರ್, ಈಗ ಎರಡು ವರ್ಷದಿಂದ ಮಾತಾಡ್ತಿದ್ದವ್ರು ಇವಾಗ ಮಾತಾಡ್ತಿದಾರೆ ಅಂದ್ರೆ ಏನಾದ್ರು
ಇಲ್ಲ, ಅದೆಲ್ಲ ಸುಳ್ಳು ಸರ್, ಏನು ಮಾತಾಡ್ತಾ ಇಲ್ಲ, ಏನೂ ಇಲ್ಲ, ಆ ಥರ ಯಾವುದೂ ಇಲ್ಲ, ಚೇಂಜಸ್ ಇಲ್ಲ. ಅವರವ್ರ ಆಸೆಗೆ ಏನಾದರೂ ಮಾತಾಡ್ತಾ ಇರ್ಬೋದು ಅಷ್ಟೇ. ನಮಗೆ ಮೀಟಿಂಗ್ಸಲ್ಲಿ ಅಲ್ಲಿ ಇಲ್ಲಿ ಯಾರು ಇಂಥ ಪ್ರಸ್ತಾಪವೂ ಬಂದಿಲ್ಲ, ಯಾವುದು ಬಂದಿಲ್ಲ. ಹೋದ್ರೆ ಅವ್ರು ಹಂಗೇನಾದ್ರೂ ಆಗಂಗಿದ್ರೆ ಯಾರೋ ನಮ್ಗೆ ಫೋನ್ ಮಾಡಿ, ನೋಡಪ್ಪ ನನಗೆ ಸಪೋರ್ಟ್ ಮಾಡು, ನನಗೆ ಸಪೋರ್ಟ್ ಮಾಡು, ಇಲ್ಲ ನಮ್ಮ ಜೊತೆ ಬರ್ರಿ, ಇದು ಮಾಡು, ನನಗೆ ಏನೋ ಒಂದು ಕೇಳಿರೋರು ನಮ್ಮನ್ನು. ಯಾವ ಪ್ರಸ್ತಾಪನೂ ಅದಿಲ್ಲ, ದಯವಿಟ್ಟು ಅದ್ರ ಬಗ್ಗೆ ನೀವು ತಿಳ್ಕೊಳ್ಳಿ.
ಅಲ್ಲ ಸರ್, ಬೆಳಗಾವಿ ಅಲ್ಲಲ್ಲ ಬೆಳಗಾವಿ ಕೊಟ್ಟರೆ ಒಳ್ಳೆಯದು,
ಹೈಕಮಾಂಡ್ ಲೆವೆಲ್ ಅಲ್ಲಿ ಏನಾದ್ರು ಚರ್ಚೆ ನಡೀತಾ ಇದೆ ಸರ್?
ಹಾಂ,
ಮತ್ತು ನಮ್ಮ ನಾವು ಉತ್ತರ ಕರ್ನಾಟಕ ಕೊಟ್ಟರೆ ಒಳ್ಳೆಯದು ಸಿ ಎಂ ಪೋಸ್ಟ್ ಅಂತ ಹೇಳ್ಬಿಟ್ಟು ಚರ್ಚೆ ಶುರುವಾಗಿದೆ.
ಇಲ್ಲ, ಉತ್ತರ ಕರ್ನಾಟಕ ಕೊಟ್ಟರು ಒಳ್ಳೇದೇ, ಬೆಳಗಾವಿ ಕೊಟ್ಟರು ಒಳ್ಳೇದೇ, ಕೋಲಾರ ಜಿಲ್ಲೆ ಕೊಟ್ಟರು ಒಳ್ಳೇದೇ.
ಅಲ್ಲ ಸರ್, ಚರ್ಚೆ ನಡೀತಾ ಇದೆ ಆ ಕಡೆ.
ಕೋಲಾರ ಕೊಟ್ಟರು ಇನ್ನೂ ಒಳ್ಳೇದು, ಹತ್ರ ಇರುತ್ತೆ, ಓಡಾಡೋ ಕಡೆ ಚೆನ್ನಾಗಿರ್ತದೆ ಕೋಲಾರ ಕೊಟ್ಟರೆ.
ಅಲ್ಲ ಸರ್, ಬೆಂಕಿ ಇಲ್ದಿರೋ ಬೆಂಕಿ ಇಲ್ದಿರೋ ಅಲ್ಲ
ಆಸ್ಪಿರೆಂಟ್ ಸರ್ ನೀವು
ಹಾಂ,
ಸರ್, ಬೆಂಕಿ ಇಲ್ದಿರೋ ಹೊಗೆಯಾಡೋದಿಲ್ಲ ಸರ್.
ಆಸ್ಪಿರೆಂಟ್ ಸಿ ಎಂ ನೀವು ಆಸ್ಪಿರೆಂಟ್
ಕೋಲಾರದಿಂದ ಯಾರು ಸರ್? ನೀವನ ಸರ್?
ಇಲ್ಲ ಇಲ್ಲ, ಕೋಲಾರ ಜಿಲ್ಲೆಗೆ ಅಂತ ಹೇಳ್ದೆ, ನಾನಂತ ಹೇಳಿಲ್ಲ.
ಅಲ್ಲ, ಸಚಿವ
ಕೋಲಾರ ಜಿಲ್ಲೆ ಕೊಟ್ಟರು ಒಳ್ಳೇದು ಅಂತ ಹೇಳ್ದೆ.
ಯಾರಿದ್ದಾರೆ ಸರ್ ಕೋಲಾರದವರು?
ಸಂಪುಟ ವಿಸ್ತರಣೆ ಆಗುತ್ತೆ
ಇಲ್ಲ, ಫಸ್ಟ್ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಕೊಟ್ಟಿರೋದೇ ಕೋಲಾರ. ಈಗಲೂ ಕೊಳ್ಳಿ ಯಾರಿಗಾದ್ರೂ ಒಬ್ಬರು ಸೀನಿಯರಿಟಿ ಕೊಳ್ಳಿ,
ಮಿನಿಸ್ಟರ್ ಕೊಟ್ಟಿದ್ದಾರೆ ಸರ್.
ಅಲ್ಲ ಸರ್, ನೀವು ಸಚಿವ ಆಕಾಂಕ್ಷಿನ ಅಂತ ಸಂಪುಟ ವಿಸ್ತರಣೆ ಆದ್ರೆ ಈಗ
ಸೀನಿಯರ್ ಕೊಳ್ಳಿ ಯಾರಿಗಾದ್ರೂ. ಇಲ್ಲ ಇಲ್ಲ, ಆ ಥರ ನಾನು ಯಾವುದು ನನ್ನ ಲೈಫಲ್ಲಿ ಇವತ್ತರೆಗೂ ನಾನು ಕೇಳ್ಕೊಂಡು ಹೋಗಲ್ಲ. ಬಂದಿದ್ದನ್ನು ಸ್ವಾಗತ ಮಾಡ್ತೀನಿ. ನನಗಂತೂ ಇದು ಬೇಕು ಅಂತ ನಾನು ಕೇಳ್ಕೊಂಡು ಹೋಗಿಲ್ಲ. ನಾನು ಆಗಬೇಕು ಅಂತಿದ್ದರೆ ಮನೇಲಿ ಆಗ್ತಾ ಇದ್ದೆ. ನನಗೆ ಗೊತ್ತಿತ್ತು, ನನಗೆ ಆ ಥರ ಇದು ಇತ್ತು, ನನಗೆ ಅಷ್ಟು ಲಿಂಕ್ಸು ಇತ್ತು, ಆ ಪವರು ಇತ್ತು, ನಾನು ಆಗಬೇಕು ಅಂತ ಯಾವುದು ನಾನು ಕೇಳ್ಕೊಂಡು ಹೋಗಲ್ಲ. ನನಗೆ ಬಂದಿದ್ದನ್ನು ತೊಗೊಳ್ತೀನಿ.
ಅಲ್ಲ ಸರ್, ಪರಮೇಶ್ವರ್
ಆ ಥರ ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ ನೀವು ಒಂದು ಮಾತ್ರ ತಿಳ್ಕೊಳ್ಳಿ ಸರ್, ಪತ್ರಕರ್ತರಲ್ಲಿ ನಾನು ಹೇಳ್ತೀನಿ, ಮಂತ್ರಿ ಇದ್ದರೂ ಇಲ್ಲದೇ ಇದ್ದರೂ ಏನೇ ಇದ್ರೂ ನಮ್ಮ ಕೋಲಾರ ತಾಲೂಕನ್ನು ನಾವು ಅಭಿವೃದ್ಧಿ ಮಾಡ್ತೀವಿ.
ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ ಆಗ್ಬೇಕಲ್ಲ ಸರ್.
ಅದರಲ್ಲಿ ಏನು ಡೌಟ್ ಇಲ್ಲ, ನೀವು ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ನಾನು ಮಾಡ್ತೀನಿ. ನನಗೆ ಆ ಗುರಿ ಇದೆ. ನನಗೆ ಬೇರೆ ನೂರು ಜನ ನೂರು ಮಾತಾಡ್ಕೊಳ್ಳಿ, ನಾನು ಅದ್ರ ಬಗ್ಗೆ ತಲೆ ಹಾಕೋದಿಲ್ಲ. ನನ್ನ ಗುರಿ ಇಷ್ಟೇ, ಕೆಲಸ ಮಾಡಬೇಕು, ನಾನು ಕೆಲಸ ಮಾಡ್ತೀನಿ. ನೀವೇ ಯೋಚನೆ ಮಾಡಿ, ಇನ್ನೊಂದು ಎರಡು ತಿಂಗಳು ವೆಯ್ಟ್ ಮಾಡಿ ಸರ್.
ಕೇಸ್ ಇದೆ ಸರ್, ಸಿದ್ದರಾಮಯ್ಯನವ್ರದ್ದು ಪ್ರಕರಣ. ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಅದು ಸ್ವಾಭಿಮಾನ ಪ್ರಶ್ನೆ ಬರುತ್ತೆ, ಮತ್ತೆ ಅವಾಗ ರಾಜೀನಾಮೆ ಕೊಡುವಂತೇಳಿ ಇವರು ಕೊಡಲೇಬೇಕು ಅಂತ ಅನಿವಾರ್ಯತೆ
ಕೊಡ್ಲೇಬೇಕಾ?
ಖಂಡಿತವಾಗ್ಲೂ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಲ್ಲ.
ಬಂದು.
ಏನಿದೆ ಕೊಡೋದಕ್ಕೆ?
ಸಿದ್ದರಾಮಯ್ಯ ಅವರು ಏನಾದರೂ ಸೈನ್ ಮಾಡಿದಾರಾ? ಅವರೇನಾದರೂ ಆರ್ಡರ್ ಆರ್ಡರ್ ಮಾಡಿದಾರಾ? ಅವರು ಮುಖ್ಯಮಂತ್ರಿಯವ್ರ ಟೈಮಲ್ಲಿ ಏನಾದರೂ ಆಗಿದೆಯಾ? ಸರಿ, ಅವ್ರ ಮಿಸ್ಸಸ್ ಹೆಸರಲ್ಲಿ ಮ ಅವ್ರ ಮಿಸ್ಸಸ್ ಏನಾದರೂ ಮೈನರ್ ಅವರು, ಅವರು ಮೇಜರ್, ಅವರು ದೊಡ್ಡವರು ಅವರು. ಇವಾಗ ಹದಿನೆಂಟು ವಯಸ್ಸಾದ್ಮೇಲೆ ಮೇಜರ್ ಅವ್ರವ್ರ ತಪ್ಪು ಅವ್ರದ್ದು. ಹದಿನೆಂಟು ವಯಸ್ಸಾದ್ಮೇಲೆ ಮಗ ತಪ್ಪು ಮಾಡಿಬಿಟ್ರೆ ತಂದೆ ನಾನು ಜೈಲಿಗೆ ಹಾಕ್ಬೇಕು ಹಂಗಾದ್ರೆ? ನೀವೇ ಹೇಳಿ.
ಸರ್, ಆಗಿರುವಾಗ ತನಿಖೆ ಆಗಲಿ ಅಂತೇಳಿ ಒಂದು ಹೇಳ್ಬೋದಲ್ಲ ಸರ್? ಸಿದ್ದರಾಮಯ್ಯ ಸಿ ಎಂ ಅವರು
ಏ ತನಿಖೆ ಆಗಲಿ, ತನಿಖೆ ಮಾಡಿ. ನಾವು ಆವತ್ತು ಹೇಳಿದ್ವಲ್ಲ, ರಾಜ್ಯಪಾಲರಿಗೆ ಯಾವಾಗ ಅರ್ಜಿ ಕೊಟ್ಟರೋ ಆವತ್ತು ನೀವು ರಾಜ್ಯಪಾಲರು ಮಾಡಬೇಕಾಗಿರುವಂಥ ಕೆಲಸ ಒಂದು ತನಿಖಾ ಸಂಸ್ಥೆಗೆ ಕೊಟ್ಟು ಅದನ್ನು ತನಿಖೆ ಮಾಡಿ ವರದಿ ತರಿಸ್ಕೊಂಡು ವರದಿ ಮೇಲೆ ನೀವೇನು ಬರುತ್ತೋ ವರದಿ ಮೇಲೆ ನೀವು ಕ್ರಮ ತಗೊಳ್ಳಿ.
ಸರ್, ಈ ಪ್ರಕರಣ
ವರದಿನೇ ಇಲ್ಲ, ಏನೂ ಇಲ್ಲ, ಸುಮ್ಮನೆ ನೀವು ಕೊಟ್ಬಿಟ್ರೆ
ಸರ್ ಪ್ರಕರಣ ಬಂದು ಪ್ರಭಾವ ಇದೆ, ಸಿದ್ದರಾಮಯ್ಯನವ್ರ ಪ್ರಭಾವ ಇದೆ ಅನ್ನೋದೊಂದು, ಜೊತೆಗೆ ದಾಖಲಾತಿಗಳನ್ನ ತಿರುಗಿಸಿದ್ದಾರೆ ಅಂತ ಹೇಳಿ.
ಪ್ರಭಾವ ಬಳಸಿದ್ದಾರೆ ಅನ್ನೋದು, ಪ್ರಭಾವ ಬಳಸಿದರೆ
ಮತ್ತು ಇವತ್ತು ಆಯುಕ್ತರ
ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿದ್ದಾರೆ.
ವೈಟ್ನರ್ ಸರ್ ವೈಟ್ನರ್ ಹಾಕಿದ್ದಾರೆ ಕೆಲವರು.
ಮನೆ C C camera D V ಆರ್ಗಳನ್ನೆಲ್ಲಾನು ಎತ್ಕೊಂಡು ಹೋಗ್ಬಿಟ್ಟಿದಾರಂತೆ ಇವತ್ತಿನ ಡೆವಲಪ್ಮೆಂಟ್. ಸೊ ಇದೆಲ್ಲ ಯಾಕೆ ಪ್ರಯತ್ನ ಆಗ್ತಿದೆ?
ಇವತ್ತೇನೋ ಗೊತ್ತಿಲ್ಲ ಸರ್. ಇದೆಲ್ಲ ಇದು ತಿಳ್ಕೊಂಡು ಹೇಳ್ತೀನಿ ನನಗೆ, ಇವಾಗ ಹೇಳೋದಿಲ್ಲ.
ಸರ್? ಅಲ್ಲ ಸರ್, ಮತ್ತೊಂದಂದರೆ ಸಿ ಇವರು ಸಿದ್ದರಾಮಯ್ಯನವರು ಡಿ ಸಿ ಎಮ್ ಆಗಿದ್ದರು ಮತ್ತು ಸಿ ಎಮ್ ಆಗಿದ್ರು. ಇವರು ಲ ಪಡ ಲೆತ್ರ ಪತ್ರ ಬರೆದಾಗ, ಅಂದರೆ ಸಿ ಎಮ್ ಅವ್ರ ಪತ್ನಿ ಪತ್ರ ಬರೆದಾಗ ಅವರು ಡಿ ಸಿ ಎಮ್ ಆಗಿದ್ದರು ಮತ್ತು ಸಿ ಎಮ್ ಆಗಿದ್ದರು.
ಎರಡೂ
ಎರಡೂ ಸಂದರ್ಭದಲ್ಲೂ
ಇಲ್ಲ, ಸಿ ಎಮ್
ಸಂದರ್ಭದಲ್ಲಿ
ಅವರಿದ್ದರು.
ಅವ್ರು ಆಗಿದ್ದಾಗೆ ಸಿದ್ದರಾಮಣ್ಣ ಅವ್ರು ಹೇಳಿದ್ದಾರೆ, ನಾನು ಮುಖ್ಯಮಂತ್ರಿ ಇರುವಾಗ ಇದನ್ನು ಮಾಡೋಲ್ಲ, ನಾನು ನನಗೆ ಇದು ಕೈ ಇದು ಮಾಡೋದಿಲ್ಲ, ಅದು ಬೇಡ, ಪೆಂಡಿಂಗ್ ಇಡ್ರಿ ಅಂತ ಸಿದ್ದರಾಮಣ್ಣ ಅವರೇ ಹೇಳಿದ್ದಾರೆ. ಅದನ್ನು
ಸರ್, ಇಲ್ಲ, ಎರಡೂ ಪ್ರೋಸೆಸ್ ಆಗಿರೋದು ಇವ್ರ ಅಧಿಕಾರದಲ್ಲಿ
ಈಗ ಕೋರ್ಟ್
ಇವರ ಅಧಿಕಾರದಲ್ಲಿ ಇದ್ದಾಗೆ ಸರ್ ಆಗಿದೆ.
ಇದ್ದಾಗಲೇ ಅಧಿಕಾರದಲ್ಲಿ ಇದ್ದಾಗಲೇ ಆಗಿರೋದು ಅದು.
ಅದೇ ಅವ್ರ ಅಧಿಕಾರದ ಪ್ರೋಸೆಸ್ ಆಗಿದೆ, ಇವ್ರ ಹತ್ರ ಫೈಲ್ ಬಂದಿದೆ, ಇವ್ರು ಮಾಡೋದು ಬೇಡ ಅಂತ ಹೇಳಿ ಇಟ್ಬಿಟ್ಟಿದ್ದಾರೆ, ಮಾಡೋದು ಬೇಡ ಇದನ್ನ ಅಂತ ಇಟ್ಟಿದ್ದಾರೆ. ಆಮೇಲೆ ಬಂದವರು ಇವ್ರೇನಾದ್ರು ಕೇಳ್ತಾರೆ ಅಂತ ಅವ್ರು ಒಂದು ಖುಷಿಗೆ ಮಾಡಿಬಿಟ್ಟಿದ್ದಾರೆ, ಸಿದ್ದರಾಮಣ್ಣ ನಮ್ಮ ಮೆಚ್ಕೊಳ್ಳಿ ಅಂತ ಮಾಡಿಬಿಟ್ಟವ್ರು ಅವರು ಅಷ್ಟೇ.
ಸರ್, ಈಗ ತಮ್ಮ ಹೈಕಮಾಂಡು ಕೋರ್ಟ್ ತೀರ್ಪಿಗೆ ತೀರ್ಮಾನಕ್ಕೆ ಕಾಯ್ತಾ ಇದೆ ಅನ್ನುವಂಥದ್ದು ಸರ್. ಕೋರ್ಟ್ ತೀರ್ಮಾನ ಆಯಿತು ಅಂದ್ರೆ ಸಿ ಎಂ ಬದಲಾವಣೆ ಆಗುತ್ತೆ, ಹೈಕಮಾಂಡ್ ಅದಕ್ಕೆ ವೇಟ್ ಮಾಡ್ತಾ ಇದೆ ಅನ್ನುವಂಥದ್ದು
ಏನಿಲ್ಲ ಸರ್, ಇಲ್ಲ ಕೋರ್ಟ್ ತೀರ್ಮಾನ ಆದಾಗ ಬೈ ಡಿಫಾಲ್ಟ್ ಏನಾದರೂ ಆಗ್ಬೋದೇನೋ ನನಗೆ ಗೊತ್ತಿಲ್ಲ, ಕಾನೂನ್ಸ್ ನನಗೆ ಗೊತ್ತಿಲ್ಲ, ಬೈ ಡಿಫಾಲ್ಟ್ ಆಗ್ಬೋದೇನೋ ಗೊತ್ತಿಲ್ಲ.
ಅಲ್ಲ ಸರ್, ಪಕ್ಷದ ನಿಲುವು.
ಸದ್ಯಕ್ಕಂತೂ ಪಕ್ಷದಲ್ಲಿ ಯಾವುದೇ ಡಿಸ್ಕಷನ್ ಇಲ್ಲ ಸರ್ ಇದ್ರ ಬಗ್ಗೆ. ನಿಜವಾಗ್ಲೂ ಯಾರಾದರೂ ಹೇಳಿದ್ದೆ ಸುಳ್ಳದು, ಯಾವುದು ಪಕ್ಷದಲ್ಲಿ ತೀರ್ಮಾನ ಇಲ್ಲ.
ಅಲ್ಲ ಸರ್, ಪರಮೇಶ್ವರ್ ಅಲ್ಲ ಪರಮೇಶ್ವರ್.